ಇದು ಭಾನುವಾರ ದಿವಸ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಮನೆ ದೇವರ ದೇವಸ್ಥಾನಕ್ಕೆ. ಒಂದಿಷ್ಟು ಫೋಟೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಮ್ಮ ಭಾವ ಫ್ಯಾಮಿಲಿ ಮತ್ತು ನಾನು, ನಮ್ಮ ಈಶಾನಿ, ನಮ್ಮ ಹಸ್ಬೆಂಡು ಮನೆ ದೇವರ ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನಕ್ಕೆ. ಬೆಂಗಳೂರಿಂದ ಒಂದು 65 ಕಿಲೋಮೀಟರ್ಸ್ ಆಗುತ್ತೆ. ಇವಳನ್ನೂ ಕೂಡ ಕರ್ಕೊಂಡು ಹೋಗಿದ್ವಿ. ಪೂಜೆ ಪ್ರಸಾದ ಫಲಹಾರ ಎಲ್ಲ ತುಂಬ ಚೆನ್ನಾಗಾಯಿತು. ಮನೆಯಿಂದ ಸ್ವಲ್ಪ ಚಿತ್ರಾನ್ನ ಮತ್ತು ಹೆಸರು ಕಾಳು ಉಸ್ಲಿ ಕೂಡ ನಾವು ಮಾಡ್ಕೊಂಡು ಹೋಗಿ ಅಲ್ಲೇ ಸ್ವಲ್ಪ ತಿಂದ್ವಿ ಅಂತ ಕೂಡ ಹೇಳ್ತೀನಿ. ಚೆನ್ನಾಗಿತ್ತು ದೇವಸ್ಥಾನ, ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ಇವನು ನಮ್ಮ ಭಾವನ ಮಗ. ಇವನು ನನ್ನ ಕಂಡ್ರೆ ತುಂಬ ಇಷ್ಟಪಡ್ತಾನೆ, ನಮ್ಮ ಇಶಾನಿನ ಕಂಡ್ರೆ ತುಂಬ ಇಷ್ಟಪಡ್ತಾನೆ. ತುಂಬ ಮುದ್ದು ಮಗ, ಚಿಕ್ಕ ಮಗ, ನಮ್ಮ ಭಾವನಿಗೆ ಮುದ್ದಿನ ಮಗ. ಚಿಕ್ಕಮ್ಮ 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 ಅಂತ ಯಾವಾಗಲೂ ನನಗೆ ತುಂಬ ಪ್ರೀತಿ ಮಾಡ್ತಾನೆ, ಅಕ್ಕರೆ ತೋರಿಸ್ತಾನೆ. ನೋಡಿ, ಏನೋ ಒಂದು ಮ್ಯಾಜಿಕ್ ಮಾಡ್ತಾಯಿದ್ದ. ಹೇಗೆ ಕಣಪ್ಪ ಇದು, ಹೇಗಾಗುತ್ತೆ, ಎಷ್ಟು ಚೆನ್ನಾಗಿ ನೀರು ಇರೋದು ಗೊತ್ತಾಗ್ತಾ ಇದೆಯಲ್ಲ ಅಂದರೆ ಅವನು ಏನೋ ಒಂದು ಅದರಲ್ಲಿ ಚೀಟಿಂಗ್ ಮಾಡಿದ್ದಾನೆ. ನಮಗೆ ಚೀಟಿಂಗ್ ಮಾಡಿಬಿಟ್ಟು ಮ್ಯಾಜಿಕ್ ಮಾಡಿ ಆಮೇಲೆ ಗೊತ್ತಾಯಿತು. ಆಮೇಲೆ ವೆಹಿಕಲ್ ಪೂಜೆಗೆಲ್ಲ ಬಂದಿದ್ದರು, ವೆಹಿಕಲ್ ಪೂಜೆ ಕೂಡ ಮಾಡಿಸ್ತಾಯಿದ್ರು. ಇದ್ರ ಜೊತೆಗೆ ಭಾನುವಾರ ಬೆಳಗ್ಗೆ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ತಲೆ ಸ್ನಾನ ಮಾಡಿಕೊಂಡೆ. ಮತ್ತು ಮನೆಯಲ್ಲಿ ನಮ್ಮ ಈಶಾನಿ ಇದ್ದಾಳೆ ಅಂದರೆ ತುಂಬ ಕೆಲಸ ಇರುತ್ತೆ. ನಾವು ಕೇಜೆಲ್ಲ ಕ್ಲೀನ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ಒರೆಸೋದು, ಮತ್ತು ಅವಳ ಬಾಕ್ಸ್ಗಳೆಲ್ಲ ತಗೊಂಡು ರೆಡಿ ಮಾಡ್ಕೊಳ್ಬೇಕು, ಅವಳನ್ನ ಎತ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಅವಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ನಾವು ಕೆನಲಲ್ಲಿ ಬಿಡೋಕ್ಕಾಗಲ್ಲ. ಮತ್ತು ಹೊಸ ಜುಮ್ಕ ತೊಗೊಂಡಿದ್ದೀನಿ ಗೋಲ್ಡ್ದು, ತುಂಬ ಚೆನ್ನಾಗಿದೆ. ಪರ್ಲು ವಿತ್ ಗೋಲ್ಡ್ ರೂಬಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಅದನ್ನೇ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಇದೊಂದು ಟ್ರೆಡಿಷ್ನಲ್ ಡಿಸೈನ್ ಅಂತ ಹೇಳ್ತೀನಿ. ಟ್ರೆಡಿಷ್ನಲ್ ಜ್ಯುವೆಲ್ರಿ ಏನೇ ಇದ್ದರೂ ಅದು ತುಂಬಾ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ಹೇಳ್ತೀನಿ. ಒಂದು ಮಹಾರಾಷ್ಟ್ರಿಯನ್ ಟ್ರೆಡಿಷ್ನಲ್ ಜ್ಯುವೆಲ್ರಿ ಇರ್ಬೋದು, ಆಮೇಲೆ ಇನ್ನೊಂದು South Indian traditional temple jewellery ಅದೆಲ್ಲ ಇರುತ್ತಲ್ಲ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಫ್ಯಾನ್ಸಿ ಜ್ಯುವೆಲ್ರಿಗಿಂತ ನಮ್ಮ ಅಜ್ಜಿ ಮುತ್ತಜ್ಜಿಗಳು ಏನು ಹಾಕ್ಕೊಳ್ತಾ ಇದ್ರಲ್ಲ ಆ ಒಂದು ಒಡವೆಗಳು, ಬಳೆ ಆಯಿತು, ಕಿವಿ ಓಲೆ, ಆಮೇಲೆ ಸರಗಳು ಇರ್ಬೋದು, ಲಾಂಗ್ ಸರ, ಹಾರ, ನೆಕ್ಲೇಸು, ಅದೆಲ್ಲನೂ ತುಂಬ ಒಂದು ಅಟ್ರಾಕ್ಷನ್ ಆಗಿರುತ್ತೆ. ಅದಕ್ಕೆ ತುಂಬ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ತೀನಿ. ಅದನ್ನು ನಾವು ಧರಿಸಿದಾಗ ಅದು ಒಂದು ಬರೋ ಲುಕ್ಕೇ ಬೇರೆ. ಅಷ್ಟು ಚೆನ್ನಾಗಿ ಒಂದು ಮಹಾಲಕ್ಷ್ಮಿ ಒಂದು ನಮಗೆ ಲುಕ್ ಬರುತ್ತೆ, ಒಂದು ಕಳೆ ಬರುತ್ತೆ ಮುಖದಲ್ಲಿ, ಒಂದು ಅನ್ನೋ ತೇಜಸ್ ಬರುತ್ತೆ. ಒಂದು ರೇಷ್ಮೆ ಸೀರೆ, ಆ ಥರದ ಒಡವೆಗಳು. ನಮ್ಮ ಯಜಮಾನ್ರು ತುಂಬ ಅಂದರೆ ಅವ್ರಿಗೆ ನಾನು ತುಂಬ ಕಾಡಿಸ್ತಾ ಇರ್ತೀನಿ, ರೇಗಿಸ್ತಾ ಇರ್ತೀನಿ. ಅವರೇನೋ ನನಗೆ ಬೈಯೋದು ಅಂತಲ್ಲ, ಅವರು ರೇಗ್ಬಿಟ್ಟು ಏನೋ ಹೇಳ್ತಾಯಿದ್ರು. ಅದಕ್ಕೆ ನನಗೆ ತುಂಬ ಅಂದರೆ ತುಂಬ ನಗು ಬರ್ತಾಯಿತ್ತು. ಅವ್ರ ಕಷ್ಟ ಅವ್ರಿಗೆ ಹೇಳ್ತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತ. ಹಾಗೆ ನಮ್ಮ ಮನೆಯವ್ರಿಗೆ ಪ್ರಾಣ ಸಂಕಟ, ನನಗೆ ಚೆಲ್ಲಾಟ. ಈ ಥರ ಅವರು ರೆಡಿ ಆಗ್ತಾಯಿದ್ದಾರೆ ರೂಮಲ್ಲಿ, ಅವ್ರ ಬಟ್ಟೆ ಐರನ್ ಮಾಡ್ಕೊಳ್ತಾಯಿದ್ರು. ನಾನು ತಲೆ ಸ್ನಾನ ಮಾಡಿಕೊಂಡು ಸೀರಮ್ಮು ಸ್ವಲ್ಪ ಹೇರ್ಗೆ ಸೀರಮ್ ಹಾಕ್ಕೊಂಡೆ, ಸಿಕ್ಕಾಗಲ್ಲ, ಆಮೇಲೆ ಡ್ರೈ ಆಗಲ್ಲ ಗಾಳಿಗೆ ಕೂದಲು ಅಂದ್ಬಿಟ್ಟು. ಇವಾಗ ಬುಕ್ ಬೇರೆ ಮಾಡಬೇಕು ಓಲಾ ಉಬರು. ಆಮೇಲೆ ಇಶಾನಿದು ಬಟ್ಟೆ ಏನು ಇರುತ್ತಲ್ಲ ಬಟ್ಟೆ, ಅಂದರೆ ಹಾಕೋ ಬಟ್ಟೆ ಅಲ್ಲ, ಅವಳೇನಾದರೂ ಸುಸು ಮಾಡಿದ್ರೆ ಅದಕ್ಕೆ ವೇಸ್ಟ್ ಬಟ್ಟೆಗಳು ಒಂದೆರಡು, ಆಮೇಲೆ ಅವಳಿಗೆ ಕೇಜಲ್ಲಿ ಮಲಗಿಸೋಕೆ ಟವಲ್ಲು, ಆ ಥರದ್ದೆಲ್ಲ ಟೋಟಲಾಗಿ ಅವಳದೇ ಒಂದಿಷ್ಟು ಐಟಮ್ಸ್ ಇದೆ ನಮ್ಮ ಮನೆಯಲ್ಲಿ. ಅದನ್ನೆಲ್ಲ ನಾವು ತೊಗೊಳ್ಬೇಕು. ಫುಡ್ ಇರ್ಬೋದು, ಕೇಜ್ ಇರ್ಬೋದು, ಅದೆಲ್ಲನೂ. ಕೇಜ್ ಅಂತೂ ಡಿಸ್ಮ್ಯಾಂಟಲ್ ಮಾಡ್ಬೋದು, ಆ ಥರನೂ ಇದೆ. ನಾನಿವಾಗ ಒದ್ದೆ ಇದೆ ತುಂಬ ಕೂದಲು. ನನಗೇನೆಂದರೆ ಕೂದಲು ಒದ್ದೆ ಕೂದಲನ್ನ ಕಟ್ಕೊಂಡ್ರೂ ಸಮಸ್ಯೆ, ಬಿಟ್ರೂ ಸಮಸ್ಯೆ. ಬಿಟ್ಟರೆ ಡ್ರೈ ಆಗುತ್ತೆ, ಗಾಳಿಗೆಲ್ಲನೂ ಅದ್ರ ಕ್ವಾಲಿಟಿನೇ ಹೋಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಆಮೇಲೆ ಇನ್ನೊಂದು ಈ ಥರ ಬನ್ ಮಾಡಿ ಕಟ್ಕೊಂಡ್ಬಿಟ್ರೆ ತಲೆನೋವು ಬರುತ್ತೆ, ಕೋಲ್ಡ್ ಆಗುತ್ತೆ ನನಗೆ, ಗಾಳಿಗೆ ಕೋಲ್ಡ್ ಆಗಿಬಿಡುತ್ತೆ. ಅದಕ್ಕಾಗಿಯೇ ಇವಾಗ ಮತ್ತೆ ನಾನು ಕ್ಲಿಪ್ ಹಾಕಿದ್ದೆ, ಬನಾನಾ ಕ್ಲಿಪ್ ಹಾಕಿದ್ದೆ, ಮತ್ತೆ ತೆಗೆದ್ಬಿಟ್ಟು ಸ್ವಲ್ಪ ಇರಲಿ ಬಿಡು ಹಾಗೆಯೇ, ಆಮೇಲೆ ನೋಡೋಣ ಬೇಕು ಅಂದರೆ ಅವ್ರ ಮನೆಗೆ, ನಮ್ಮ ಭಾವ ಮನೆಗೆ ಹೋಗಿ ಆದಮೇಲೆ ಮತ್ತೆ ಬೇಕು ಅಂದರೆ ಏನಾದರೂ ಈ ಥರ ಬನ್ ಹಾಕಿದ್ರಾಯಿತು ಅಂತ. ಜರ್ನಿ ಮಾಡಬೇಕಾದ್ರೆ ಆದಷ್ಟು ನನಗೆ ಹೇರ್ನ ಸ್ವಲ್ಪ ಟೈಟಾಗಿ ಈ ಥರ ಬನ್ ಮಾಡಿ ಕಟ್ಟಿದ್ರೆ ಇಷ್ಟ ಆಗುತ್ತೆ. ಏನಕ್ಕೆ ಅಂದರೆ ಅದು ಜರ್ನಿ ಮಾಡಬೇಕಾದ್ರೆ ತುಂಬ ಆ ಕಡೆ ಈ ಕಡೆ ಚದುರ್ಕೊಂಡು ಅದು ಡ್ರೈ ಆಗಲ್ಲ, ಕ್ವಾಲಿಟಿ ಮತ್ತೆ ಹೊರ್ಟೋಗ್ಬಿಡುತ್ತಿಲ್ಲ ಅಂದರೆ ಅದಕ್ಕೋಸ್ಕರನೇ ನನಗೂ ಕಂಫರ್ಟೇಬಲ್ ಆಗಿರುತ್ತೆ. ಹಗಲೆಲ್ಲ ಅದು ಕಣ್ಣು ಮುಂದೆ ಮುಖದ ಹತ್ತಿರ ಬರೋದು ಚೆನ್ನಾಗಿರಲ್ಲ. ಇವಾಗ ನಮ್ಮ ಭಾವ ಅವ್ರ ಮನೆಗೆ ಹೋಗಬೇಕು. ನಾವು ಸರಿಯಾಗಿ 10 ಗಂಟೆಗೆ ಮನೆ ಬಿಟ್ವಿ. ನಮ್ಮ ಮನೆ, ನಮ್ಮ ಭಾವ ಮನೆ ಇರೋದು ತುಂಬ ದೂರ ಆಗುತ್ತೆ ನಮಗೆ. ಆಲ್ಮೋಸ್ಟ್ ಒಂದು 12ರಿಂದ 14 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿ ಅಲ್ಲಿ ಅವ್ರ ಮನೇಲಿ ಬ್ರೇಕ್ಫಾಸ್ಟ್ ಮಾಡಿ, ಆಮೇಲೆ ಪೂಜೆ ಐಟಮ್ ಎಲ್ಲನೂ ಅಲ್ಲೇ ದಾರಿನಲ್ಲೇ ದೇವಸ್ಥಾನ ಹತ್ರ ಹೋಗಬೇಕಾದ್ರೆ ತೊಗೊಳ್ತೀವಿ. ಅವರೆಲ್ಲ ಸ್ವಲ್ಪ ಬ್ರೇಕ್ಫಾಸ್ಟನ್ನು ಎಲ್ಲ ರೆಡಿ ಮಾಡಿದರು, ಅಂದರೆ ಪ್ಯಾಕ್ ಮಾಡಿಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ತಿನ್ನೋದಕ್ಕೆ ಅದನ್ನು ಎಲ್ಲ ತೊಗೊಂಡು ನಾವು ಹೋಗಬೇಕಿತ್ತು. ಅವರು ನಮ್ಗೆ ಫೋನ್ ಮಾಡ್ತಾನೇ ಇದ್ದರು. ಅವರ ಮನೆಗೆ ಹೊಸ ಸೊಸೆ ಬಂದಿರೋದ್ರಿಂದ ಇವಾಗ ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬ್ಯಾಂಗಲ್ಸ್ನು ಅಷ್ಟೇ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಈಶಾನಿನ ನಾವು ಈ ಥರ ಕರ್ಕೊಂಡು ಹೋಗಬೇಕು ಅಂದರೆ ನನಗೆ ಏನಪ್ಪ ಮಾಡೋದು ಅಂತ ಅನಿಸುತ್ತೆ ಕೆಲವೊಂದು ಸಾರಿ. ಯಾಕೆಂದರೆ ಪ್ರಾಣಿಗಳು ಏನಾಗುತ್ತೆ, ಜಾಗ ಚೇಂಜ್ ಆದರೆ ಊಟ ಮಾಡಲ್ಲ. ಇವಳಿಗೆ ಇವಾಗ ಬೆಳಗ್ಗೆ 7:30ಗೆ ಸರಿಯಾಗಿ ನಾವು ಬ್ರೇಕ್ಫಾಸ್ಟ್ ಏನದು ರಾಯಲ್ ಕ್ಯಾನನ್ನು ಮತ್ತು ಸೆರೆಲಾಕು ಬಿಸಿನೀರಲ್ಲೆಲ್ಲ ಕಲಸಿ ಕೊಟ್ಟಿದ್ದೀನಿ. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಕಲಸಿ ಕೊಟ್ಟಿದ್ದೆ. ತಿಂದಳು. ಒಂದು ಸಣ್ಣ ಬೌಲ್ ತಿಂತಾಳೆ, ಅವಳು ಹೊಟ್ಟೆ ಎಷ್ಟು ಹಿಡಿಯುತ್ತೋ ಅಷ್ಟು ತಿಂತಾಳೆ. ಅವಳ ಡೈಜೆಷನ್ನು ಚೆನ್ನಾಗಾಗುತ್ತೆ, ಅವಳದು ಯಾವುದು ಹೆಲ್ತ್ ಪ್ರಾಬ್ಲಮ್ಸ್ ಇಲ್ಲ. ಮನೇಲಿದ್ದರೆ ಚೆನ್ನಾಗಿರ್ತಾಳೆ. ಇವಾಗ ನಮ್ಮ ಭಾವ ಮನೆಗೆ ಹೋಗ್ತೀವಾ, ಮುಗೀತು. ನಾವು ತಿರುಗಿ ಮನೆಗೆ ವಾಪಸ್ ಬರೋವರೆಗೂ ಅವಳು ಒಂದೇ ಒಂದು ಸ್ಪೂನ್ ನೀರು ಕುಡಿಯಲ್ಲ. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಇವಾಗ ಅಲ್ಲಿ ದೇವಸ್ಥಾನ ಹತ್ರ ಆಟ ಆಡೋಕ್ಕೆ ಬಿಡ್ತೀವಿ. ಅಲ್ಲಿ ದೇವಸ್ಥಾನದ ಮುಂದೆ ಬೇಕಾದಷ್ಟು ಓಪನ್ ಜಾಗ ಇದೆ, ತುಂಬ ಚೆನ್ನಾಗಿದೆ. ಮರಗಳು, ನಾಗರಕಟ್ಟೆ ಕೆಳಗೆ ಎಲ್ಲ ಜಾಗ ಬೇಕಾದಷ್ಟಿದೆ. ಆಟ ಆಡಿಕೊಂಡು ಎಲ್ಲ ಚೆನ್ನಾಗಿದ್ಲು. ಆದರೆ ಊಟ ಮಾಡಿಲ್ಲ ಅವಳು, ಫುಲ್ ಡೇ ಊಟ ಮಾಡಿಲ್ಲ. 7:30ಗೆ ಬೆಳಗ್ಗೆ ಊಟ ಮಾಡಿದವಳು ಮತ್ತು ಸಾಯಂಕಾಲನೂ ಇಲ್ಲ, ಮಧ್ಯಾಹ್ನನೂ ಇಲ್ಲ. ಈ ಥರ ಯಾವಾಗಲೂ ಆಗುತ್ತೆ. ಇದು ಸೆಕೆಂಡ್ ಟೈಮ್ ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರೋದು.
ಆಗುತ್ತಾ?
ಚಿನೋನು ಶೂ. ನಮ್ಮ ಮನೆ ಹತ್ರನೇ ಒಂದು ದರ್ಶಿನಿ ಕೆಫೆ ಇದೆ, ಚಿಕ್ಕದಾಗಿರೋದು. ಅಲ್ಲಿ ಚೆನ್ನಾಗಿ ಇಡ್ಲಿಗಳ್ನ ಮತ್ತು ಎಲ್ಲ ತಿಂಡಿಗಳೆಲ್ಲ ಸಿಗುತ್ತೆ, ಬ್ರೇಕ್ಫಾಸ್ಟ್ ಎಲ್ಲನೂ ಚೆನ್ನಾಗಿರುತ್ತೆ. ಅಲ್ಲೇ ಒಂದು ತಟ್ಟೆ ಇಡ್ಲಿ ಚಟ್ನಿ ತಗೊಂಡು ತಿಂದ್ಬಿಟ್ಟು ಕಾಫಿ ಕುಡಿದು ಮತ್ತೆ ಜರ್ನಿ ಕಂಟಿನ್ಯೂ ಮಾಡಿದ್ವಿ. ಇವಾಗ ಒಂದು 12ರಿಂದ 15 ಕಿಲೋಮೀಟರು, 13 ಕಿಲೋಮೀಟ್ರ್ ನಾವು ನಮ್ಮ ಭಾವ ಮನೆಗೆ ಹೋಗಬೇಕು. ಅವರೆಲ್ಲ ರೆಡಿಯಾಗಿರ್ತಾರೆ, ಎಲ್ಲರೂ ಸೇರಿಕೊಂಡು ಆಮೇಲೆ ನಮ್ಮ ಜರ್ನಿ ಮತ್ತೆ ಅಗೇನ್ ಕಂಟಿನ್ಯೂ. ಟೆಂಪಲ್ಗೆ ಹೋಗಬೇಕಲ್ವ, ಸ್ವಲ್ಪ ಅದು ಹಳ್ಳಿ ಒಳಗಡೆ ತುಂಬ ಇಂಟೀರಿಯರ್ ಇದೆ ಹಳ್ಳಿನಲ್ಲಿ. ಅದೇನು ಹಳ್ಳಿ ನನಗೆ ಅಷ್ಟೊಂದು ನೆನಪಿಲ್ಲ ಆ ಹೆಸರು, ಊರ ಹೆಸರು. ಸೊ ಅಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬರೋದು. ಕಾರ್ತಿಕ ಸೋಮವಾರನೂ ಪೂಜೆ ಕೊಡೋಣ ಅಂದ್ಕೊಂಡಿದ್ದೀನಿ ಶಿವನ ದೇವಸ್ಥಾನಕ್ಕೆ, ಅಲ್ಲಿ ಮನೆ ದೇವ್ರಿಗೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ಇನ್ನೇನು ಗಣೇಶ ಹಬ್ಬನೂ ಬಂದೇ ಬಿಡ್ತು. ಗಣೇಶ ಹಬ್ಬದ ತಯಾರಿಗಳು ಎಲ್ಲರ ಮನೇಲಿ ಶುರು ಆಗಿರುತ್ತೆ. ನಮ್ಮ ಮನೆಯಲ್ಲಿ ಗಣೇಶ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಆದಷ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಲೈಕ್ಗಳ್ನ ಕೊಡಿ. ಲೈಕ್ ಯಾರೂ ಕೊಡೋದಿಲ್ಲ, ಲೈಕ್ ಕೊಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನಮ್ಮ ಈಶಾನಿ ನೋಡಿ ತುಂಬ ಖುಷಿ ಪಡ್ತಾಳೆ. ಹೊರಗಡೆ ಏನಿದೆ, ಏನದು, ಗಾಳಿ ಯಾವ ಥರ ಇದೆ, ಅವಳಿಗೆ ಅದೇ ಒಂದು ಎಕ್ಸೈಟ್ಮೆಂಟು, ಖುಷಿ. ಅದು ನೋಡೋದು ಇದು ನೋಡೋದು ಏನು ಹೇಳೋಕ್ಕಾಗಲ್ಲ. ಅವಳಿಗೆ ಮಾತು ಬಂದಿದ್ದರೆ ಇನ್ನೆಷ್ಟು ಮಾತಾಡಿರೋಳು. ಆದರೆ ಊಟ ಒಂದು ಮಾಡಲ್ಲ, ಹೊರಗೆ ಕರ್ಕೊಂಬಂದರೆ ಊಟನೇ ಮಾಡಲ್ಲ.
ನನಗೆ ಅದೊಂದು ಬೇಜಾರಾಗುತ್ತೆ. ನಾವು ಊಟ ಮಾಡಬೇಕಾದ್ರೆ ಇವಳನ್ನೇ ನೋಡ್ತಾ ಇರ್ತೀವಿ, ಏನು ಇವಳನ್ನ ಬಿಟ್ಟು ನಾವು ಹೇಗೆ ತಿನ್ನೋದು, ಇವಳನ್ನ ಬಿಟ್ಟು ನಾವು ಹೇಗೆ ತಿನ್ನೋದು. ತುಂಬ ಒಂದು ಅಟ್ಯಾಚ್ಮೆಂಟ್, ಮಕ್ಕಳಿಗಿಂತ ಜಾಸ್ತಿ ಈ ಪ್ರಾಣಿಗಳ ಜೊತೆ ಅಟ್ಯಾಚ್ಮೆಂಟ್ ಆಗಿಬಿಡುತ್ತೆ, ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಹೀಗೆ ಅವಳದು ಒಂದು ದಿನಚರಿ ಇರ್ಬೋದು, ನಮ್ಮ ಜೊತೆ ಟ್ರಾವೆಲ್ ಇರ್ಬೋದು. ಬಟ್ ಏನಂದರೆ ಯಾವುದೂ ಒಂದು ತರಲೆ ಆ ಥರ ಇಲ್ಲ, ಅದು ಟಾಯ್ ಬ್ರೀಡ್ ಅಲ್ವಾ, ಎಲ್ರ ಜೊತೆ ಹೊಂದ್ಕೊಳ್ತಾಳೆ. ನಮ್ಮ ಭಾವ ಮಗನ ಜೊತೆ, ಮಕ್ಕಳ ಜೊತೆ, ನಮ್ಮ ಭಾವ ಜೊತೆ, ಅವ್ರ ಮನೇಲಿ, ಅವ್ರ ಮನೆ ಇವಾಗ ಅವಳಿಗೆ ಅಭ್ಯಾಸ ಆಗಿದೆ, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ, ಖುಷಿ ಪಡ್ತಾಳೆ ಅವ್ರ ಮನೆಗೆ ಹೋದರೆ ಅಂತ ಹೇಳ್ತೀನಿ. ನೋಡಿ ಕೂತ್ಕೊಂಡಿದ್ದಾಳೆ ಹೇಗೆ. ಅವಳಿಗೆ ಲೀಶ್ ಕೂಡ ಅಂದರೆ ಬೆಲ್ಟ್, ಏನು ಬೆಲ್ಟ್ ಹೇಳ್ತಾರಲ್ಲ ಅದು ಲೀಶ್ ಅಂತ ಹೇಳ್ತಾರೆ. ಆ ಲೀಶ್ನು ಕೂಡ ನಾನು ಅಮೆಜಾನ್ನಲ್ಲಿ ತರಿಸಿದ್ದೆ. ಪುಟಾಣಿ ಇದೆ, ಚಿಕ್ಕದಾಗಿದೆ, ಸಾಕು ನಮ್ಮ ಮನೆ ಹತ್ರ ವಾಕ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ನಾನು ತೊಗೊಂಡು ಬಂದಿದ್ದೀನಿ. ನಮ್ಮ ಭಾವ ನಮಗೆ ಎಲ್ಲಾದರೂ ಟೆಂಪಲ್ಗೆ ಈ ಥರ ಕರೆದಾಗ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನಾನು, ನೀವು ಹೋಗಿ ಬನ್ನಿರಿ, ನಾನು ಪೆಟ್ಟನ್ನ ನೋಡ್ಕೊಂಡು ಮನೇಲಿ ಇರ್ತೀನಿ, ಈಶಾನಿನ ನೋಡಿಕೊಂಡು. ಹಗಲೆಲ್ಲ ನಾವು ಅವ್ರ ಮನೆಗೆ ಪೆಟ್ಟನ್ನ ಕರ್ಕೊಂಡು ಹೋದರೆ ನಾವೇನೋ ಸಹಿಸ್ಕೊಳ್ತೀವಿ ಈಶಾನಿನ ಅಂದರೆ ಪೆಟ್ಟನ್ನ, ಆದರೆ ಅವ್ರಿಗೂ ಬೇಜಾರಾಗಲ್ವ, ಮಡಿ ಆ ಥರ ಎಲ್ಲ ಆಚರಣೆ ಮಾಡ್ತಾ ಇರ್ತಾರೆ ಮನೇಲಿ ಅಂತ ನಾನು ಸ್ವಲ್ಪ ಇದು ಮಾಡಿ ಮಕ್ಳಿಗೆ, ಅವ್ರ ಮಕ್ಳಿಗೆ ಕೂಡ ಫೋನ್ ಮಾಡಿ ಹೇಳ್ತೀನಿ ನಮ್ಮ ಭಾವ ಮನೆಗೆ, ಇಲ್ಲ ನಾನು ಈಶಾನಿ ಮನೇಲಿ ಇರ್ತೀವಿ, ಇವ್ರು ಬರ್ತಾರೆ. ಆದರೆ ನಮ್ಮ ಭಾವ ಮಕ್ಕಳು ಕೇಳಲ್ಲ, ಇಲ್ಲ ಈಶಾನಿನ ಕರ್ಕೊಂಡು ಬರಲೇಬೇಕು ನೀವು, ಈಶಾನಿನ ಕರ್ಕೊಂಡು ಬರಲೇಬೇಕು, ಅವಳ ಮೇಲೆ ತುಂಬ ಪ್ರೀತಿ ಇದ್ದಾರೆ. ಯಾಕೆ ಚಿಕ್ಕಮ್ಮ ನಿಮಗೆ ಮಗಳಲ್ವ ಅವಳು, ಮಗಳಾಗಿದ್ದರೆ ನೀವು ಬಿಟ್ಟು ಬರ್ತಾಯಿದ್ರಾ ಏನಕ್ಕೆ, ಅದು ಪ್ರಕೃತಿ ದೇವರು ಏನೂ ಪರವಾಗಿಲ್ಲ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ತುಂಬ ಖುಷಿಯಾಗುತ್ತೆ. ನಮ್ಮ ಭಾವ ಮಕ್ಕಳು ಮೋನಿಶು ಮತ್ತು ಪವನ್ ಇಬ್ಬರೂ ಈಶಾನಿನ ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ನನಗೆ ಯಾಕೆಂದರೆ ಬೇರೆಯವರು ಯಾರೂ ಏನೂ ಅಂದ್ಕೊಳ್ಬಾರ್ದು ಇವಳ ಬಗ್ಗೆ, ಇದು ಯಾಕೆ ಕರ್ಕೊಂಡು ಬಂದ್ಲು, ಏನಪ್ಪ ಇದು, ಇದನ್ನ ಏನಕ್ಕೆ ಸಾಕ್ಕೊತಾರೆ ಅಂತ ಏನಕ್ಕೂ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಬಾರ್ದು. ನಮಗಿಷ್ಟ, ನಾವು ಸಾಕ್ಕೊಂಡಿದ್ದೀವಲ್ವ, ಅದಕ್ಕೋಸ್ಕರನೇ ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ನೀವೇ ಹೋಗಿ ಬನ್ನಿರಿ ಪರವಾಗಿಲ್ಲ, ಇದು ಈಶಾನಿ ಇದೆ, ನಾವು ಎಲ್ಲೂ ಕೆನಲಲ್ಲಿ ಬಿಡೋಕ್ಕಾಗಲ್ಲ, ಯಾಕೆಂದರೆ ಅದಕ್ಕೆ ಪ್ರಾಬ್ಲಮ್ ಆಗಬಾರ್ದು. ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಪ್ರಾಣಿಗಳಿಗೆ, ನಾವು ಬಿಟ್ಬಿಟ್ರೆ ಅದು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡುತ್ತೆ. ಆಮೇಲೆ ಅದಕ್ಕೆಲ್ಲ ಆಮೇಲೆ ಊಟ ಬಿಟ್ಟು ಅದಕ್ಕೆ ಪ್ರಾಣಕ್ಕೆ ಅಪಾಯ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ನಾನು ರಿಸ್ಕ್ ತೊಗೊಳಕ್ಕೆ ಸುತಾರಾಮ್ ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ, ಆದರೆ ಅದಕ್ಕೆ ನಾನು ಹರ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ.
ಬಟ್ ಮಕ್ಕಳು ಹಾಗೇ, ನಮ್ಮ ಭಾವ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಕರ್ಕೊಂಬನ್ನಿ ಚಿಕ್ಕಮ್ಮ, ದೇವಸ್ಥಾನಕ್ಕೂ ಕರ್ಕೊಂಡು ಹೋಗೋಣ, ಮನೇಲಿ ಬಿಡೋದು ಬೇಡ ಅಂತ. ಮತ್ತು ದೇವಸ್ಥಾನಕ್ಕೂ ನಾವು ಸ್ಕಾರ್ಪಿಯೋನಲ್ಲಿ ಅವಳನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋದ್ವಿ. ಮತ್ತು ನಮ್ಮ ಭಾವ ಮಗ ದೊಡ್ಡವನು ಮೋನಿಶ್, ಇವಾಗ ಮದುವೆ ಆಗಿರೋನು, ಚಿಕ್ಕಮ್ಮ ನೀವು ತುಂಬ ಅಂಟಿನುಂಡೆ ಚೆನ್ನಾಗಿ ಮಾಡ್ತೀರಾ, ರೆಸಿಪೀಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ, ನನಗೆ ಅಂಟಿನುಂಡೆ ಮಾಡಿಕೊಡಿ, ನಾನೆಲ್ಲ ಎಷ್ಟು ಬೇಕೋ ಅಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ತಂದು ಕೊಡ್ತೀನಿ, ನಂಗೆ ಲಿಸ್ಟ್ ತಂದು ಕೊಡಿ, ನನಗೆ ವಾಟ್ಸಪ್ ಮಾಡಿ, ನಾನು ತೊಗೊಂಬಂದು ಕೊಡ್ತೀನಿ, ನನಗೆ ಅಂಟಿನುಂಡೆ ಮಾಡಿಕೊಡಿ ಚಿಕ್ಕಮ್ಮ ಅಂತ ಹೇಳ್ದ. ಆಯ್ತು ಬಿಡಪ್ಪ ಮಾಡಿಕೊಡ್ತೀನಿ, ಅದೆಷ್ಟೊತ್ತು, ನಮಗೂ ಮನೆಗೆ ಬೇಕಾಗಿದೆ, ಇವಾಗ ನಾನು ಮಾಡಬೇಕಾಗಿತ್ತು, ಸ್ವಲ್ಪ ಪೇಪರ್ ಅವಲಕ್ಕಿ, ಚೂಡ ಅವಲಕ್ಕಿ ಮತ್ತು ಅಂಟಿನುಂಡೆ ಮಾಡ್ತೀನಿ, ಮಾಡಿ ಕೊಟ್ಟು ಕಳಿಸ್ತೀನಿ ನಿಮ್ಮ ಚಿಕ್ಕಪ್ಪನ ಹತ್ರ ಅಂತಲೇ ಹೇಳಿದ್ದೀನಿ. ಇವತ್ತು ಮಾಡಬೇಕು ನಾನು, ಇವತ್ತು ಸೋಮವಾರ, ಇವತ್ತು ಸಾಯಂಕಾಲ ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗಿ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಂಡು ಬಂದು ಅವನಿಗೊಂದಿಷ್ಟು ನಮ್ಮ ಮನೆಗೊಂದಿಷ್ಟು ನಾನು ಮಾಡಿಕೊಳ್ಬೇಕು. ನಾನು ಮಾಡಬೇಕು ಅಂತಲೇ ಇತ್ತು ಪ್ಲ್ಯಾನ್ ನಂದೂ. ಸ್ವಲ್ಪ ಚೂಡ ಅವಲಕ್ಕಿ ಕೂಡ ಮಾಡಿಬಿಟ್ರೆ ಆಗೋಯ್ತು. ಯಾಕೆಂದರೆ ಮನೇಲಿ ಕೆಲಸ ಇರುತ್ತೆ ತುಂಬ, ಪೆಟ್ಟಿದೆ ಅಂದಮೇಲೆ ನಾವೆಲ್ಲ ಸ್ವಲ್ಪ ಕ್ಲೀನಾಗಿ ಹೈಜೀನಾಗೆಲ್ಲ ಮೇಂಟೈನ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಹಬ್ಬಗಳೂ ಬಂತಲ್ವ, ನನಗೂ ಅದು ಪ್ಲ್ಯಾನ್ ಇತ್ತು. ಸೊ ಅವನು ಕೇಳಿದಾನೆ, ಮಾಡಿಕೊಟ್ಬಿಡೋಣ ಅಂತ. ಅವ್ರಿಗೂ ತುಂಬ ಇಷ್ಟ ಆಗುತ್ತೆ ಪೆಟ್ ಅಂದರೆ. ಕೆಲವೊಬ್ಬರು ಬೇಜಾರು ಮಾಡ್ಕೊಳ್ತಾರೆ, ಅದು ನನಗೆ ಇಷ್ಟ ಆಗಲ್ಲ. ಈಗ ನನ್ನ ಲೈಫಲ್ಲಿನೇ ನಾನು ಫಸ್ಟ್ ಟೈಮ್ ನಾನು ಈಶಾನಿನ ಈ ಪೂಡಲ್, ಟಾಯ್ ಪೂಡಲ್ನ ನಾನು ಸಾಕ್ತಾ ಇರೋದು, ಕರ್ಕೊಂಡು ಬಂದಿರೋದು, ತೊಗೊಂಡಿರೋದು. ಮತ್ತು ಇವಾಗ ಏನು ನಮಗೆ ಟ್ರಾವೆಲ್ ಕಷ್ಟ ಆಗುತ್ತೆ, ಓಡಾಡೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಇದನ್ನು ಮತ್ತೆ ವಾಪಸ್ ಕೊಡೋದಾಗಲಿ ಇಲ್ಲ ಅದನ್ನು ಕೆನಲಲ್ಲಿ ಬಿಟ್ಟು ಬರೋದಾಗಲಿ ಎಲ್ಲ ಮಾಡಿದ್ರೆ ಅದಕ್ಕೂ ತುಂಬ ಬೇಜಾರಾಗುತ್ತೆ ಅಲ್ವಾ. ಒಂದು ಡಿಸಿಷನ್ನ ನಾವು ಮನೆಯಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಯಿತು, ಮಕ್ಕಳಾಯಿತು, ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಡಿಸೈಡ್ ಮಾಡಿನೇ ಪೆಟ್ಸ್ನ ಮನೆಯಲ್ಲಿ ಸಾಕ್ಕೊಳ್ಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಇದು ಮಗು ಇದ್ದಾಗಿಂದ ನಾವು ತೊಗೊಂಡು ಬಂದಿರ್ತೀವಲ್ವ, ಅದು ನಮ್ಮನೆ ಪೇರೆಂಟ್ಸು, ನಮ್ಮ ಈ ಮನೆಯೇ ಅದ್ರ ಮನೆ, ಆ ವಾತಾವರಣಕ್ಕೆ ತುಂಬ ಅಂದರೆ ತುಂಬ ಹೊಂದ್ಕೊಂಡ್ಬಿಟ್ಟಿರುತ್ತೆ. ಮನುಷ್ಯರೇ ಅಷ್ಟೇ, ಕೆಲವೊಂದು ವಿಷಯಕ್ಕೆ ಅವ್ರಿಗೆ ಹರ್ಟ್ ಆದರೆ, ತುಂಬ ನೋವುಗಳಾದರೆ, ಅವರು ಯಾರನ್ನ ತುಂಬ ಇಷ್ಟಪಟ್ಟಿರ್ತಾರೆ ಅವರಿಂದ ನೋವಾದರೆ ಅವ್ರಿಗೆ ಎಷ್ಟೊಂದು ಕಷ್ಟ ಆಗುತ್ತೆ ಮನುಷ್ಯರಿಗೇನೆ. ಇದು ಮೂಕ ಪ್ರಾಣಿ, ಅದು ಅದ್ರ ನೋವನ್ನ ಅದ್ರ ವೇದನೆನ ಹೇಳೋಕ್ಕಾಗಲ್ಲ. ಅದಕ್ಕೆ ಕಾಲು ನೋವು ಬಂದಿದೆಯಾ, ಹೊಟ್ಟೆ ನೋವು ಬಂದಿದೆಯಾ ಹೇಳೋಕ್ಕಾಗಲ್ವಲ್ಲ. ನಾವು ಅರ್ಥ ಮಾಡಿಕೊಂಡು ಅದನ್ನು ಪ್ರಾಣಿನ ಚೆನ್ನಾಗಿ ನೋಡ್ಕೊಳ್ಬೇಕು. Thank you.